ದಯವಿಟ್ಟು ಶಾಸಕರಾದ ಚನ್ನಬಸಪ್ಪನವರು, ಎ ವಿ ಪ್ರಸನ್ನ ಅವರು, ಶ್ರೀಯುತ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಹಾಗೂ ದಕ್ಷಿಣಾಮೂರ್ತಿಯವರು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ. ಲವಕುಶರಿಂದ ಪ್ರಾರಂಭವಾಯಿತು ಎನ್ನಲಾಗುವ ಈ ಕಲೆಗೆ ಪೌರಾಣಿಕ ಹಿನ್ನೆಲೆಯೂ ಇದೆ. ಗಮನ ಗಮಕ ಸಾಕ್ಷಿ ಈ ಕಾರ್ಯಕ್ರಮವನ್ನು ಶುಭಾರಂಭ ಮಾಡಲು
ಏಕದಂತನೆ ನಿಜ ಗುಣಾನ್ವಿತ ಪರಶುಧಾರನೆ ರಜತಗಿರಿಗೊಡೆಯನ ಕುಮಾರನೆ ವಿದ್ಯೆವಾರಿಧಿಯೇ ಅಜನು ಹರಿರುದ್ರಾದಿಗಳು ನೆರೆ ಭಜಿಸುತ್ತಿಹರು ಅನವರತ ನಿನ್ನನು ತ್ರಿಜಗವಂದಿತ ಗಣಪ ಮಾಡುವುದು ಮತಿಗೆ ಮಂಗಳವ. ತ್ರಿಜಗವಂದಿತ ಗಣಪ ಮಾಡುವುದು ಮತಿಗೆ ಮಂಗಳವ. ವಾರಿಜಾಸನೆ ಸಕಲ ಶಾಸ್ತ್ರ ಅನುಪಮದ ಯುಕುತಿಯೇ ಶಾರದೆಯೇ ಶಾರದೆಯೇ ನರ್ತಿಸುಗೆ ನಲಿದು ಒಲಿದು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವ. ನಾವು ಗಮಕಕ್ಕೋಸ್ಕರ ಒಂದು ಕಾರ್ಯಕ್ರಮವನ್ನು ಕೇಳಬೇಕು, ಗಮಕ ಸ್ವಲ್ಪ ಉತ್ಸಾಹದಿಂದ ನಾವು ಹೋಗಿದ್ವಿ. ಆದರೆ ನಮಗೆ ಹೋದಾಗ ಒಂದು ಗಂಟೆ ಒಂದು ಗಂಟೆ ಕಾರ್ಯಕ್ರಮ, ಎರಡು ಕಾರ್ಯಕ್ರಮ.
ಉದ್ಯಮಿಗಳು, ಕಲಾ ಪೋಷಕರು, shivamogga ದ ಸಾಹಿತಿಯರ ಸಾಹಿತಿಗಳನ್ನು, ಕಲಾವಿದರನ್ನು ಗೌರವಿಸುವ ಪರಂಪರೆಯನ್ನು ಹೊಂದಿರುವವರು. ನಮ್ಮ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ನಿರ್ದೇಶಕರು ಕೂಡ ಈಗ ನಮ್ಮ ಕಲಾ ಪರಿಷತ್ತಿನ ಗಮಕ ಕಲಾ ಪರಿಷತ್ತಿನ ಗೌರವ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅನೇಕ ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಜವಾಗಲೂ ನಮ್ಗೆ ಗಮಕ ಕಲಾ ಕ್ಷೇತ್ರಕ್ಕೆ ಒಳ್ಳೆಯ ಶುಭ ದಿನ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಏಕೆಂದರೆ ನಮ್ಗೆ ಗಮಕ ಕಲೆ ಅನೇಕ ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾನೇ ಬಂದಿದೆ. ಆದರೆ ಇವತ್ತೊಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿರೋದು ಅಂದರೆ ಭಾಳ ವಿಶೇಷ ಅಂತ ಅಂದ್ಕೊಳ್ತೀನಿ. ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದ್ರು, ನಾವು ಈ ದಸರಾ ವಿಷಯ ಬಂದಾಗ ಗಮ್ ಇದು ಗಮಕ ದಸರಾ ಯಾಕೆ ಮಾಡಬಾರ್ದು ಅಂತ ಬಂದಾಗ ನಮ್ಮ ಸ್ನೇ ನಮ್ಮ ಸೆಕ್ರೆಟರಿಗಳು ಮತ್ತು ನಮ್ಮ ಜ್ಞಾಪಿಸಿದ್ರು, ಯಾಕೆ ಕೇಳಬಾರ್ದು ಅಂತ ಹೇಳಿದಾಗ ನಾವು ನಾನು ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯ ಅರುಣ್ ಅವರು ಮತ್ತು ನಮ್ಮ ಚೆನ್ ಚೆನ್ ಚನ್ನಬಸಪ್ಪನವ್ರಿಗೆ ಹೋಗಿ ಕೇಳಿದಾಗ ನೋಡೋಣ, ನಾವು ಚನ್ನಬಸಪ್ಪನವ್ರು ನಿಜವಾಗ್ಲೂ ಅವರಿಬ್ಬರು ಸ್ವಯಂ ಪೂರ್ತಿ ಇಲ್ಲಪ್ಪ ಒಂದು ದಿವಸ ಮಾಡೋಣಂತೆ, ಖಂಡಿತ ಮಾಡೋಣ ಅಂತ ಬಿಟ್ಟು ಒಂದು ದೊಡ್ಡ ಫಿಗರು ಕೂಡ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ರು. ಅದು ನಮ್ಮ ಗಮಕಲೆ ಅವ್ರಿಗೆ ಯಾಕೆ ಅಂದರೆ ಈ ಪ್ರಾಚೀನ ಕಲೆಯನ್ನು ಅವ್ರು ಉತ್ತೇಜನ ಕೊಡೋದು ಅವ್ರ ಮನಸ್ಸಲ್ಲಿರೋದೊಂದು ವಿಶೇಷ ಅಂತ ಅನ್ನಿಸ್ತು ನನಗೆ. ಮತ್ತು ಎರಡು ಮೂರು ಸರಿ ಅವ್ರಿಗೆ ಫೋನ್ ಮಾಡಿದಾಗ ಆಯಿತು ಏನು ಬೇಕಾದ್ರೂ ಮಾಡೋಣ ಅಂತಂದರು. ಅದಕ್ಕೆ ಸರಿಯಾಗಿ ಇವತ್ತು ನಾವು ಕಮಲಾ ನೆಹರು ಕಾಲೇಜು ಯೋಚನೆ ಮಾಡಿದ್ವಿ, ಎಲ್ಲಿ ಮಾಡ್ಬೋದು ಅಂತಂದಾಗ ಕಮಲಾ ನೆಹರು ಕಾಲೇಜ್ ಯಾಕೆ ಮಾಡಬಾರ್ದು ಅಂತ ಪ್ರಶ್ನೆ ಬಂದಾಗ ಈ ಕಮಲಾ ಕಾಲೇಜು ಪ್ರಾಂಶುಪಾಲರು ಕೂಡ ಅದಕ್ಕೆ ಮ್ಯಾಕ್ಸಿಮಮ್ ನಮಗೆ ಹೆಲ್ಪ್ ಮಾಡಿದ್ದಾರೆ. ರಾಷ್ಟ್ರೀಯ ಸಿಖ್ ಸಮಿತಿ ಬಗ್ಗೆ ನಮ್ಮ ಆಶಾಲತಾ ಅವರು ಸಾಕಷ್ಟು ಹೇಳಿದ್ದಾರೆ. ಇದೊಂದು ಪುಣ್ಯ ಕ್ಷೇತ್ರ ಅಂದರೆ ತಪ್ಪಾಗಲಾರ್ದು. ಈ ರಾಷ್ಟ್ರೀಯ ಸಿಖ್ ಸಮಿತಿನ ಪ್ರಾರಂಭ ಮಾಡಿದವರು ಯಾರೂ ಅಲ್ಲ, ವಿಶೇ ನಮ್ಮ ದೇಶಕ್ಕೆ ಸ್ವತಂತ್ರಕ್ಕೆ ಹೋರಾಡಿದ ಪುಣ್ಯಾತ್ಮರು ಈ ದೇ ಸಂಸ್ಥೆ ಸ್ಟಾರ್ಟ್ ಮಾಡಿದ್ರು. ಇವತ್ತು ಈ ಸಂಸ್ಥೆ ಮೂವತ್ತೈದು ಸಂಸ್ಥೆಗಳಿದೆ, ಸುಮಾರು ಎರಡು ಸಾವಿರ ಜನ ಸಿಬ್ಬಂದಿ ವರ್ಗ ಇದೆ, ಸುಮಾರು ಹದಿನೈದು ಸಾವಿರ ಮಕ್ಕಳು ಇವತ್ತು ಓದ್ತಾ ಇದ್ದಾರೆ. ಭಾಳ ವಿಶೇಷವಾದಂಥ ಸಂಸ್ಥೆ ಇದು. ಅದರಲ್ಲೂ ಕೂಡ ಕಮಲಾ ನೆಹರು ಕಾಲೇಜಂತೂ ವಿಶೇಷವಾದ ಕಾರ್ಯಕ್ರಮಗಳು ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ನೀವೆಲ್ಲ ಭಾಗವಹಿಸಿದ್ರಿ, ನಿಜವಾಗ್ಲೂ ನನಗೊಂದು ಹೆಮ್ಮೆ ಅನಿಸುತ್ತೆ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಪ್ರಸನ್ನ ಅವರು ಬಂದಿದ್ದಾರೆ, ದಕ್ಷಿಣಾಮೂರ್ತಿಯವರು ಬಂದಿದ್ದಾರೆ, ಚೆನ್ನಿ ಅವರು ಬಂದಿದ್ದಾರೆ, ಆಮೇಲೆ ನಮ್ಮ ಈ ಕವಿತಾ ಯೋಗಪ್ಪನವರು. ನಾವು ಹೋಗಿ ತಕ್ಷಣ ಕೇಳಿದ ತಕ್ಷಣ ಅವರು ಏಯ್ ಆಯಿತು ಸ ಗಮಕಕ್ಕೆ ಉತ್ತೇಜನ ಕೊಡೋಣ ಅಂತ ಅವರು ಕೊಟ್ಟರು. ಆಮೇಲೆ ನಮ್ಮ ಬ ಇವರು ಅನುಪಮ ಭಟ್ ಒಂದು ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಎಲ್ಲರೂ ಮನಸ್ಪೂರ್ವಕವಾಗಿ ಇದಕ್ಕೆ ಪ್ರೋತ್ಸಾಹ ನೀಡಿದ್ರು. ಅದು ನಮ್ಮ ಗಮಕದ ವಿಶೇಷ ಅನಿಸುತ್ತೆ. ಇದೊಂದು ಪ್ರಾಚೀನ ಕಲೆ, ತಮಾಷೆ ಅಲ್ಲ. ಗಮಕವನ್ನು ನೀವು ಎಷ್ಟೋ ಸರಿ ನಾನು ನಾನು ಭಾಳ ಜನ ಮಕ್ಕಳಿಗೆ ಹೇಳ್ತೀನಿ, ಏನಪ್ಪ ಅಂತಂದರೆ ನೀವು ಒಂದು ಅರ್ಧ ಒಂದು ಅರ್ಧ ಗಂಟೆ ಒಂದು ಗಂಟೆ ನೀವು ಗಮಕ ಕೇಳಿ ನಿಮ್ಮ ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗುತ್ತೆ ಅಂತ ಸಾಕಷ್ಟು ಸರಿ ನಾನು ಹೇಳಿದ್ದೀನಿ. ಮಕ್ಕಳಿಗೆ ಬೇಕು ಇವತ್ತು. ಇವತ್ತು ನಾವು ನಾವು ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂದರೆ ಈ ಗಮಕ ಕಲೆಯನ್ನು ಮಕ್ಕಳ ಮೂಲಕನೇ ಮಾಡಬೇಕು. ನಾವು ಶಾಲೆಗಳಲ್ಲಿ ಕೂಡ ಇದನ್ನು ಮಾಡಬೇಕು ಅಂತ ಪ್ರಯತ್ನಗಳು ನಡೀತಾನೇ ಇದೆ. ಆಗಿನ ಕಾಲ ಆಗಿನ ಕಾಲದಲ್ಲಿ ಕೂಡ ನಮ್ಮ ಪ್ರಸನ್ನ ಅವರು ಕೂಡ ಇದಕ್ಕೆ ಸಾಕಷ್ಟು ಶ್ರಮ ತಗೊಂಡ್ರು. ನಾವು ರಾಷ್ಟ್ರೀಯ ಸಿಖ್ ಸಮಿತಿ ಯಾವುದೇ ಕೆಲಸಗಳಿದ್ರು ನಮ್ಮ ಪ್ರಸನ್ನ ಅವ್ರು ಹೇಳಿದ್ರೆ ವಿತ್ ಎರಡೇ ನಿಮಿಷದಲ್ಲಿ ಅದನ್ನೆಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ. ನಮ್ಮ ಪ್ರಸನ್ನ ಅವರು ನಿಜವಾಗ್ಲೂ ನನಗೆ ವಿಶೇಷ ಅಂತ ಅನಿಸುತ್ತೆ. ಅವರು ನಮ್ಮ ಅಧ್ಯಕ್ಷ ಆಗಿರೋದು ಗಮಕಲಾ ಅಧ್ಯಕ್ಷರದ್ದು ಒಂದು ವಿಶೇಷ. ನಿಜವಾಗ್ಲೂ ಇವತ್ತು ನಮ್ಮ ಶಾಲೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರೋದೊಂದು ಹೆಮ್ಮೆ ಅಂತ ಅನಿಸುತ್ತೆ. ಶಿವಮೊಗ್ಗದಲ್ಲಿ ನಿಜವಾಗ್ಲೂ ಚೆನ್ನಾಗಿ ನಡೀತಾ ಇದೆ. ನಮ್ಮ ರಾಜಾರಾಮಮೂರ್ತಿ ಅವರಾಗಲಿ, ಗೋಪಾಲ್ ಆಗಲಿ, ಇದನ್ನು ಸಾರಾಧಾರವಾಗಿ ಅವರು ಹೊಸಳ್ಳಿಲಿ ಎಷ್ಟಪ್ಪ ಗಮಕಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂದರೆ ನೀವು ನಂಬೋದಿಲ್ಲ, ಅದನ್ನು ಬೆಳೆಸ್ತಾ ಇದ್ದಾರೆ ಇವತ್ತುವೆ. ಇನ್ನೊಂದು ವಿಶೇಷ ಅಂತಂದರೆ ಪದ್ಮಶ್ರೀ ಪ್ರಶಸ್ತಿ ನಮ್ಮ ಕೇಶವಮೂರ್ತಿಗಳಿಗೆ ಬಂದಿದ್ದು ನಮ್ಮ ಗಮಕದಿಂದ.
ಅಲ್ಲಿಗೆ ನಾನು ಯಾಕೆ ಮಾತು ಹೇಳ್ತೀನಿ ಅಂದರೆ, ಹೊಸಳ್ಳಿಯಲ್ಲಿ, ದೆಹಲಿಯಲ್ಲಿ, ಆದರೆ ದೆಹಲಿಯಲ್ಲಿ ನಮ್ಮ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡುವಂಥ ಅದು ನಮ್ಮದೊಂದು ಗಮಕದ ಪುಣ್ಯ ಅಂತ ನಾನು ಹೇಳ್ಕೊಳ್ತೀನಿ. ಇವತ್ತು ಗಮಕ ಎಲ್ಲಿ ತನಕ ಬೆಳೆದಿದೆ ಅನ್ನೋದಕ್ಕೆ ಸಾಲದು, ಇನ್ನೂ ನಾವು ಮಕ್ಕಳಿಗೆ ನಾವು ಅದನ್ನು ಕಲಿಸ್ಬೇಕು. ನಾನು ಮುಂದೂ ಕೂಡ ಪ್ರಸನ್ನ ಅವರಿಗೆ ಮತ್ತೆ ಮತ್ತೆ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಶಾಲಾ ಕಾಲೇಜುಗಳಲ್ಲಿ ಒಂದು ಕೊನೆ ಪಕ್ಷ ಒಂದು ಪೀರಿಯಡ್ ಆದರೂ ನಮ್ಮ ಗಮಕಕ್ಕೆ ಅವಕಾಶ ನಿಮ್ಮ ಕಾಲದಲ್ಲಿ ಮಾಡಿಕೊಡಿ ಅಂತ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಮಾಡಿದರೆ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ ಪ್ರಸನ್ನ ಅವರು. ಮುಂದೂ ಕೂಡ ಇದನ್ನು ಹಾಗೆ ಬಿಟ್ಟರೆ ಆ ಪ ಮಕ್ಕಳಲ್ಲಿ ಗಮಕ ಅಷ್ಟು ಪ್ರಾರಂಭ ಆದರೆ ನಮ್ಮ ಗಮಕದ ಕಲೆ ಎಲ್ಲಿಗೋ ಬೆಳೆಯುತ್ತೆ ಅಂತ ಹೇಳ್ತಾ, ಇವತ್ತು ಒಂದು ನನಗೆ ಹೆಮ್ಮೆಯ ದಿವಸ. ಯಾಕೆಂದರೆ ಇವತ್ತು ಗಮಕ ಕಲೆ ನಮ್ಮ ದಸರಾದ್ರಲ್ಲಿ ಇವತ್ತು ಈ ಒಂದು ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು ಭಾಳ ವಿಶೇಷ. ನೋಡಿ, ಗಮ ರಾಜ್ಯ ಮಟ್ಟದ ಗಮ ಗಮಕ ವಾಚನ, ಗಮಕಗಳಿಂದ ಗ ವಾಚನ, ಇದು ಕವಿ ಕಾವ್ಯ ಪರಿಚಯ. ನಾವು ಕವಿ ಕಾವ್ಯ ಪರಿಚಯವನ್ನು ವರ್ಷ ವರ್ಷವೂ ಮಾಡ್ತಾನೆ ಬಂದಿದ್ದೀವಿ. ಇದು ಅನೇಕ ವರ್ಷ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂಬಂತ ಇದ್ದೀವಿ. ಮುಂದೂ ಕೂಡ ನಿಮ್ಮೆಲ್ಲ ಪ್ರೋತ್ಸಾಹ ಇದ್ದರೆ ಖಂಡಿತ ಗಮಕವನ್ನು ಮುಂದೆ ಬೆಳೆಸೋಣ ಅಂತ ಹೇಳ್ತಾ, ನನಗೆ ಇವತ್ತು ಇಂಥ ಒಂದು ಒಳ್ಳೆಯ ದಿವಸ ನನಗೆ ಒಂದು ಅವಕಾಶ ಕೊಡಿಸು ನನ್ನ ಮಾತು ಮುಗಿಸ್ತಾ. ನಮಸ್ಕಾರ.
ಗಮಕ ಸಾಧನೆಯ ಜ್ಯೋತಿ ಜಗದಗಲ ಮೆರೆಸಲು ಬಾಲರೂಪದಿ ಜಗದೀಶತ ಮೆಲ್ಲ ಮೆಲ್ಲನೆ ಬರುತಿಹನು. ಜಗಮಗಿಸಿ ಜ್ಯೋತಿಯ ಜಗದಗಲ ಹರಡಲು ಜಗದೊಡೆಯ ದೀಪತ ನೀಡ ಬರುತಿಹನು. ಗಮಕ ಪರಿಣತರ ಸಮೂಹ ಮೆರೆದಿಹುದಿಲ್ಲಿ, ಗಮಕ ಲೋಕದ ಗರಿಮೆ ಸಾರುವ ಗಮಕ ಕಲೆಯನ್ನು ಉಳಿಸಿ ಬೆಳೆಗಳ ಹುಲುಸಾಗಿ ಬೆಳೆಸಲು ಕಳಕಳಿಯು ದೀಕ್ಷೆ ತೊಟ್ಟ.